ಆದಾಗ ಇದು ಎಂತ ಘಟನೆ ಅಪ್ಪ ಅಂತಂದ್ರೆ ವಿಜಯಪುರದಲ್ಲಿ ಪ್ರಪುರದ ಬಾರಿಗೆ ಐದು ಗ್ಯಾಸ್ ಗಳನ್ನ ಈಗ ಅಗ್ನಿಶಾಮಕ ದಳದವರು ತೆಗೆದಿದ್ದಾರೆ ಇನ್ನೂ ಕಾರ್ಯಾಚರಣೆ ಮಾಡುತ್ತಿದ್ದಾರೆ ಇಂತ ಘಟಕ ಪುನರಾವರ್ತನೆ ಆಗಬಾರ್ದು ಯಾಕಪ್ಪ ಅಂತಂದ್ರ ಈಗ ಅವರ್ಡ್ಗಳಿಂದ ಅದೆಲ್ಲ ಆಸ್ಪಾಸಿನ ಮನೆಗಳೇ ಆಗಿರ್ಬೋದು ಜೀವಗಳ ಹಾನಿ ಆಗಿರ್ಬೋದು ಯಾವ ಆಗಿಲ್ಲ ಆದ ಕಾರಣದಲ್ಲ ಸ್ವಲ್ಪ ಸೂಕ್ಷ್ಮ ಮತ್ತು ಸುಸಾಧಿತ ಪ್ರದೇಶದಲ್ಲಿರುವಂತಹ ಏರಿಯಾಗಳನ್ನ ಕವರ್ ಮಾಡ್ಕೊಂಡು ಆ ಪೊಲೀಸ್ ಇಲಾಖೆಯು ಕೆಲವೊಂದು ಅಗ್ನಿಶಾಮಕ ದಳ ಕಟ್ಟುನಿಟ್ಟಿನ ಕ್ರಮಗಳನ್ನು ತಗೊಂಡು ಯಾವುದೇ ಜೀವನ ಹಾನಿ ಆಗದಂತ ರೀತಿಯಲ್ಲಿ ನಡ್ಕೊಂಡಿದ್ದಾರೆ ಅದೇ ರೀತಿಯಾಗಿ ಇನ್ನೂ ಕಾರ್ಯಾಚರಣೆ ನಡೀತಾ ಇದೆ ಇದೊಂದು ಏನ್ ಕಾರಣ ಅಂತ ಸರ್ ಇದು ಏನೋ ಸೇನಾಮಿ ಈ ಏನಂತಪಾಲ್ಟಿ ಪರ್ಮಿಷನ್ ಇಲ್ಲ ಇರ್ಬೋದು ಅಥವಾ ಆಹಾರ ಮತ್ತು ಸುರಕ್ಷಾ ಅಧಿಕಾರಿಗಳಿಂದ ಪರ್ಮಿಷನ್ ಎಲ್ಲಾರಿ ಈ ಒತ್ತು ಗಾಡಿಗಳ ಇರ್ತಾರಲ್ ಸರ್ ಅವ್ರಿಗೆ ನಾವು ಬಡಗು ಗೊಡ್ರ್ ಅಂತ ಹೇಳ್ತೇವೆ ಆದ್ರೆ ಇಂತ ಬಡಗು ಏನ್ ಮಾಡ್ತಾರಪ್ಪ ಅಂತಂದ್ರೆ ಅದನ್ನ ಸಾಕಷ್ಟು ಪ್ರಮಾಣದಲ್ಲಿ ಇರುವಂತಹ ಗ್ಯಾಸ್ ಗಳನ್ನ ಅನಧಿಕೃತವಾಗಿ ತಿನ್ಕೊಂಡು ಅದು ಮಾಡ್ಕೊಂಡು ಇದು ಮಾಡ್ಕೊಂಡು ಇರ್ತಾರ ಸರ್ ಇದರಿಂದ ಜೋಗಳ ಹಾನಿ ಆಗ್ತದೆ ಇದನ್ನ ಕಡಿವಾಣ ಹಾಕಬೇಕು ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಆಡಳಿತ ಕಠಿಣ ಕಾನೂನು ಕ್ರಮ ಅಂಗಡಿಗಳು ಸರ್ ಒಂದು ನಾಲ್ಕೈದು ಅಂಗಡಿಗಳು ಸುಟ್ಟಿದವ ಸರ್ ಇದು ಹಿಂದೆ ಗೊಡೋಣ ಇತ್ತು ಆಮೇಲೆ ಈ ಬರುವಂತ ದಿನಮಠಗಳಲ್ಲಿ ಮಾವಿನ ಅಂಗಡಿ ಇಡ್ತಾರ ಸರ್ ಅಲ್ಲಿ ಏನಿತ್ತಂದ್ರ

ಒಂದೆ ಗ್ಯಾಸ್ ಇರುತ್ತೆ ತಂಗುಡಿಯನ ಸರ್ ಚಾ ಪೀಚೆ ಅಲ್ಲಿ ಎ ಸಿಗಿದ್ ಪೀತೆ ಸರ್ ಕೊಳ್ಕ ಗ್ಯಾಸ್ ಆ ತಮನ ಸರ್ ಅವರ್ ಕಿಂತ ಚೋರ್ ಗ್ಯಾಸ್ ಆ ತಮನ ಸರ್ ಹ ಆಂದರ್ ನಕಗೆಚೆ ಹ ಮಯ ನಕತಿ ಒಂದೆ ಗಾಡಿ ಗಂತು ಆಯಿ ಸರ್ ಲಾಸ್ಟ್ ಆದಾಗ ಹೆಂಗೆ ಎದ್ರಿದ್ರಿ ನೀವೆಲ್ಲ ಲಾಸ್ಟ್ ಆದಾಗ ಹೆಂಗೆ ಎದ್ರಿಕೆದ್ರ ಅದ್ರೆ ಹೊಡ್ಕ ಟಮ್ಮ ಆನ್ ಸರ್ ಪಂಪ್ ಪಾಸ್ ಆದಂಗ ಆಯ್ತು ಸರ್ ಅದು ಊರata ಸರ್ ಮಪ್ಲಿ ಗೌರಿ ಪಾಯರ ಪರಿ ನಾಕಂತ ಬಿತೆ ಸರ್ ಪಾಪ ಓನು ಅದ ಪೈಪ ಹೋಗದು ಓದರು

ಅದಕ್ಕೆ ಸ್ವಲ್ಪ ಒಳಗಾಯ್ತರಿ ಕಟ್ಟಿಗೆ ಅವ್ರು ಇಟ್ಟಾರೀ ಯಾರ ಸಿಗರೇಟ್ ಸೇದೋ ಏನ್ ಮಾಡ್ರಿ ಕಸ್ಟಮರ್ ಮಮದ ಮಮದ ಕೇಳ್ರಿ ಅಂದ್ರೆ ಕಸ್ಟಮರ್ ಅಂದ್ರೆ ನಾವು ಸ್ವಲ್ಪ ಮಟ್ಟಿ ನೋಡಿದ್ರೆ ಏನೋ ಸ್ವಲ್ಪ ಮಟ್ಟಿ ಇತ್ರ ಅದು ಒಂದು ಅದು ಒಂದು ಗಟಕೆಯಿಂದ ಕ್ಯಾಶಿಂಗ್ ಬರುತ್ತೆ ಅದು ಅರ್ಧ ಗ್ಯಾಸ್ ಒಳಗೆ ಇತ್ರ ಆ ಗ್ಯಾಸಿನಿಂದ ಕ್ಯಾಶಿಂಗ್ ಐದ್ ಗ್ಯಾಸ್ ಐದು ಕ್ಯಾಶ್ ಒಳಗಿದವರು ಒಂದು ಕ್ಯಾಶ್ ಒಂದು ಕ್ಯಾಶಿ ಹೋಗಿ ಜಾಸ್ತಿ ಹೆಸರು ಕ್ಯಾಶ್ ಸಿಲಿಂಡರ್ ಸಿಲಿಂಡರ್ ಸರ್ ಹೌದು ಚಾ ಅಂಗಡಿ ಟಾ ಊಟ ಅಂಗಡಿ ಏನಾಗ್ಯ ಬರ್ತಿದ್ರಿಗಡೆ ರಕ್ಷಣೆ ಮಾಡಿದೇವ್ರಿ ಮಲಿ ಅಂತ ಹೊರ ಬರ ಕರ್ಸಿದೇವ್ರಿ ಆ ಕಡೆ ಬಿಲ್ಡಿಂಗ್ ತವ್ರಿ ಮಲಿ ಮುಂದ್ರಿ ಆ ಕಡೆ ಯಾರು ಹೋಗಿ ಬಟ್ಟಿಲ್ಲ